ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ ಮತ್ತೆ ಶುರುವಾಯ್ತಾ ಆ್ಯಸಿಡ್ ರಾಜಕೀಯ ಅನ್ನೋದೊಂದು ಪ್ರಶ್ನೆ. ಕಾಂಗ್ರೆಸ್ ಕಾರ್ಯಕರ್ತನ ಆಟೋಗೆ ಕಿಡಿಗೇಡಿಗಳಿಂದ ಆ್ಯಸಿಡ್ ಹಾಕಲಾಗಿದೆ. ನಂದಿನಿ ಲೇಔಟ್ನಲ್ಲಿ ಆಟೋಗೆ ಆ್ಯಸಿಡ್ ಅನ್ನ ಎರಚಿದ್ದಾರೆ ಕಿಡಿಗೇಡಿಗಳು. ಕಾಂಗ್ರೆಸ್ ಕಾರ್ಯಕರ್ತ ಧನಂಜಯ್ ಎಂಬುವವರಂತ ಆಟೋ ಇದು. ಸ್ಕೂಟರ್ನಲ್ಲಿ ಬಂದು ಆ್ಯಸಿಡ್ ಎರಚಿದ್ದಾರೆ ದುಷ್ಕರ್ಮಿಗಳು. ದುಷ್ಕರ್ಮಿಗಳು ಆ್ಯಸಿಡ್ ಎರಚಿದಂತ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. 3 ದಿನದ ಹಿಂದೆ ನಡೆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆಗೆ ದಾಖಲಾಗಿದೆ. ನೋಡಿ, ಇದು ಬೆಂಗಳೂರಿನಲ್ಲಿ ನಡೆದಿರೋ ಘಟನೆ. ಈ ಆ್ಯಸಿಡ್ ರಾಜಕೀಯ ಅನ್ನೋದು ಈ ಹಿಂದೆ ಇತ್ತು, ಈಗ ಮತ್ತೆ ಶುರುವಾಗಿದೆಯಾ ಅನ್ನೋ ಅನುಮಾನ ಬರ್ತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತನ ಆಟೋ ಅನ್ನುವಂಥ ಕಾರಣಕ್ಕಾಗಿ ಕಿಡಿಗೇಡಿಗಳು ಆ್ಯಸಿಡ್ ಅನ್ನ ಎರಚಿದ್ದಾರೆ. ಇದು ನಂದಿನಿ ಲೇಔಟ್ನಲ್ಲಿ ನಡೆದಿರೋ ಘಟನೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಯಾರೋ ಬೈಕಲ್ಲಿ ಬರ್ತಾನೆ, ಆ್ಯಸಿಡ್ ಅನ್ನ ಆಟೋಗೆ ಎರಚಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಇಬ್ರು ಬಂದಿದ್ದಾರೆ ಟೋಟಲ್ ಆಗಿ, ಒಬ್ಬ ಬೈಕ್ನಲ್ಲಿ ಇದ್ದಾನೆ, ಇನ್ನೊಬ್ಬ ಆ್ಯಸಿಡ್ ಅನ್ನ ಎರಚ್ತಾ ಇರೋದನ್ನ ನೀವು ನೋಡ್ತಾ ಇರಬಹುದು. ಇದು ಕಾಂಗ್ರೆಸ್ ಕಾರ್ಯಕರ್ತ ಧನಂಜಯ್ ಎಂಬುವರ ಆಟೋ ಅನ್ನೋದು ಗೊತ್ತಾಗ್ತಾ ಇದೆ. ಸ್ಕೂಟರ್ನಲ್ಲಿ ಬಂದು ಆ್ಯಸಿಡ್ ಅನ್ನ ಎರಚಿದ್ದಾರೆ ಈ ದುಷ್ಕರ್ಮಿಗಳು. ದುಷ್ಕರ್ಮಿಗಳು ಆ್ಯಸಿಡ್ ಎರಚಿದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಇನ್ನು 3 ದಿನದ ಹಿಂದೆ ನಡೆದಂಥ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ನಂದಿನಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿದೆ. ತನಿಖಾ ಸಂದರ್ಭದಲ್ಲಿ ಏನಾದರೂ ಮಾಹಿತಿ ಸಿಕ್ಕಿದೆಯಾ ಗೊತ್ತಾಗಬೇಕಾಗತ್ತೆ. ಇದು ಸಿಸಿ ಕ್ಯಾಮೆರಾ ವಿಜುವಲ್ಸ್ ನೀವು ನೋಡ್ತಾ ಇರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದ ಹಿನ್ನೆಲೆ?
ನೀತಿ ಏನು ರಾಜಕೀಯವಾಗಿ ಏನು ಕಾಂಗ್ರೆಸ್ ಕಾರ್ಯಕರ್ತನವರನ್ನ ಆಟೋಕ್ಕೆ ಆಸಿಡ್ ಅನ್ನ ಹಾಕಿರೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಧನುಂಜಯನವರಿಗೆ ಸೇರಿದ ಒಂದು ಆಟೋ ಅದು, ಅದಕ್ಕೆ ಏನು ಶಕ್ತಿವೇಲ್ ಇರ್ಬೋದು, ಮತ್ತೆ ಉಳಿದಂತೆ ಇನ್ನಿಬ್ರು ಕಾಲ್ಮಿ ರಾವಣ ಅಂತ ಹೇಳಿ ಮತ್ತೋರ್ವನ ಹೆಸರು, ಇನ್ನೊಂದಿಬ್ಬರು ಆರೋಪಿಗಳು ಸೇರ್ಕೊಂಡು ತಡರಾತ್ರಿ ಬಂದು ಆಟೋವನ್ನ ಮನೆ ಮುಂದೆ ನಿಲ್ಲಿಸುವಂತ ಸಂದರ್ಭದಲ್ಲಿ ಆಸಿಡ್ ಅನ್ನು ತಂದು ಹಾಕಿರುವಂತದ್ದು. ಅದ್ರ ಜೊತೆಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬೆದರಿಕೆಗಳನ್ನ ಹಾಕಿರುವಂತದ್ದು, ಫೋನ್ ಮಾಡಿ ಎಲ್ಲಿದ್ಯಾ, ಏನ್ ಮಾಡ್ತಾ ಇದ್ಯಾ, ನಿನ್ ಮೀಟ್ ಮಾಡ್ಬೇಕು ಬಾ ಅಂತ ಹೇಳಿ ಎಂದು ಥ್ರೆಟ್ನಿಂಗ್ ಅನ್ನ ಮಾಡುವಂತ ಕೆಲಸಗಳಾಗಿದೆ. ಅದೇ ಇದಕ್ಕೆ ನಿಖರವಾದ ಕಾರಣ ಏನು ಅಂತ ಗೊತ್ತಿಲ್ಲ. ವಾಟ್ಸಪ್ ಮತ್ತು ಏನು ಈ ಸೋಷಿಯಲ್ ಮೀಡಿಯಾಗಳ ಗ್ರೂಪ್ಗಳನ್ನ ಆ ಗ್ರೂಪ್ಗಳಲ್ಲಿ ಅವರವರ ನಾಯಕರುಗಳ ಬಗ್ಗೆ ಹಾಕಿರುವಂತ ಮೆಸೇಜ್ಗೆ ಸಂಬಂಧಪಟ್ಟ ಹಾಗೆ ಈ ಇನ್ಸಿಡೆಂಟ್ಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಸೊ ಅಂದ್ರೆ ರಾಜಕಾರಣಿಗಳು ಯಾವ ರೀತಿಯಾಗಿ ಇರ್ತಾರೆ ಇಲ್ಲ ಅನ್ನೋದ್ರ ಬಗ್ಗೆ ಏನು ಕಾರ್ಯಕರ್ತರು ಚಾಟ್ ಅನ್ನು ಮಾಡ್ತಾ ಇರ್ತಾರೆ ಇಂತಹ ಗ್ರೂಪ್ ನಲ್ಲಿ. ಸೊ ಇವರ ನಾಯಕರ ಬಗ್ಗೆ ಏನೋ ಅಂತ ಕಮೆಂಟ್ ಹಾಕಿದ್ರೆ ಅನ್ನೋ ಕಾರಣಕ್ಕಾಗಿ ಈ ಬೆದರಿಕೆಯನ್ನು ಹಾಕಿದ್ರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಈಗಾಗಲೇ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಪ್ರಕರಣ ದಾಖಲು ಮಾಡ್ಕೊಂಡು ಆರೋಪಗಳನ್ನ ಪತ್ತೆ ಹಚ್ಚಲಿಕ್ಕೆ ಮುಂದಾಗಿರುವಂತದ್ದು. ಆರೋಪಿಯನ್ನ ಪತ್ತೆ ಹಚ್ಚಿದ್ರ ಬಳಿಕ ಇದಕ್ಕೆ ನಿಖರವಾದ ಕಾರಣ ಹೊರ ಬರುತ್ತೆ. ಸೊ ಇದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಸುಲಭವಾಗಿ ಇವರು ಏನು ಆಸಿಡ್ ಗಳನ್ನ ಈ ರೀತಿಯಾಗಿ ತಂದು ಹಾಕುವಂತದ್ದು, ಯಾರಿಗೆ ಕೂಡ ಅಷ್ಟು ಈಸಿಯಾಗಿ ಆಸಿಡ್ ಗಳನ್ನ ಮಾರಾಟ ಮಾಡುವಾಗಿಲ್ಲ. ಸೊ ಎಲ್ಲಿಂದ ತೆಗೆದುಕೊಂಡು ಬಂದಿದ್ದಾರೆ, ಎಲ್ಲಿ ಸಿಕ್ತು, ಏನು ಅನ್ನೋದ್ರ ಬಗ್ಗೆ ಕೂಡ ಒಂದ್ ಕಡೆ ಮಾಹಿತಿ ಕಲೆ ಹಾಕ್ತಾ ಇರುವಂತದ್ದು. ಅದ್ರ ಜೊತೆಗೆ ಈ ಆರೋಪಿಗಳೇನಿದ್ರೆ ಅವ್ರ ಹಿನ್ನೆಲೆ ಏನು, ಏನೇನೋ ಮಾಡ್ಕೊಂಡಿದ್ರೆ, ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರುವಂತವ್ರ ಈ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಆರೋಪಿಗಳ ಬಂಧನದ ಬಳಿಕ ಇನ್ಸಿಡೆಂಟ್ಗೆ ನಿಖರವಾದ ಕಾರಣ ಅನ್ನೋದು ಹೊರಬರಬೇಕಾಗಿರುವಂತದ್ದು. ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.